ಕಾಣೆಯಾಗಿರುವ ಐವರು ರೋಹಿಂಗ್ಯಾಗಳ ಪತ್ತೆಗೆ ಕೋರಿರುವ ಬಗ್ಗೆ ಪ್ರತಿಕ್ರಿಯಿಸಿರುವ ಸುಪ್ರೀಂ ಕೋರ್ಟ್ ಅವರಿಗೇನು ರೆಡ್ ಕಾರ್ಪೆಟ್ ಸ್ವಾಗತ ನೀಡಬೇಕಾ ಅಂತ ಕೇಳಿದೆ. ಗಡಿಪಾರು ಮಾಡುವ ಸರ್ಕಾರದ ಅಪಾರದರ್ಶಕ ನಡೆಯನ್ನ ಕೋರ್ಟ್ ಈ ಮೂಲಕ ಕಾನೂನುಬದ್ಧಗೊಳಿಸ್ತಾ ನಿರಾಶ್ರಿತರು ಪೊಲೀಸ್ ಕಸ್ಟಡಿಯಿಂದ ಕಣ್ಮರೆಯಾಗಿರುವಾಗ ಅವರು ರಕ್ಷಣೆಗೆ ಅರ್ಹರಾ ಅಂತ ಸುಪ್ರೀಂ ಕೋರ್ಟ್ ಕೇಳಿದ್ಯಾಕೆ? ಕಸ್ಟಡಿ ಕಣ್ಮರೆಗೆ ಸಂಬಂಧಪಟ್ಟಂತೆ ಮಾತಾಡುವ ಬದಲು ನ್ಯಾಯಾಲಯ ನಿರಾಶ್ರಿತರ ಕಾನೂನು ಸ್ಥಿತಿಯನ್ನ ಪ್ರಶ್ನೆ ಮಾಡಿದ್ಯಾಕೆ? ಸುಪ್ರೀಂ ಕೋರ್ಟ್ ಸರ್ಕಾರದ ಮತ್ತು ತನ್ನದೇ ಆದ ಆದೇಶಗಳನ್ನ ನಿರ್ಲಕ್ಷ್ಯ ಮಾಡ್ತಲ್ವಾ? ನಲವತ್ತು ರೋಹಿಂಗ್ಯಾ ನಿರಾಶ್ರಿತರನ್ನ ಕೇಂದ್ರ ಸರ್ಕಾರ ಸಮುದ್ರದಲ್ಲಿ ಬಲವಂತವಾಗಿ ಕೈಬಿಟ್ಟ ವರದಿಗಳನ್ನ ಕಟ್ಟುಕತೆ ಅಂತ ತಳ್ಳಿಹಾಕಿದ ಕೆಲವೇ ತಿಂಗಳುಗಳ ನಂತರ ರೋಹಿಂಗ್ಯಾಗಳ ಬಗ್ಗೆ ಯಾವುದೇ ಸಹಾನುಭೂತಿ ತೋರಿಸೋಕೆ ಸಾಧ್ಯವಿಲ್ಲ ಅಂತ ಈಗ ಸಿಜೆಐ ಆಗಿರುವ ನ್ಯಾಯಮೂರ್ತಿ ಸೂರ್ಯಕಾಂತ್ ಹೇಳಿದ್ದಾರೆ. ದೆಹಲಿ ಪೊಲೀಸ್ ಕಸ್ಟಡಿಯಿಂದ ಐವರು ರೋಹಿಂಗ್ಯಾ ನಿರಾಶ್ರಿತರ ಕಣ್ಮರೆಗೆ ಸಂಬಂಧಪಟ್ಟಂತೆ ಹೆಬಿಯಸ್ ಕಾರ್ಪಸ್ ರಿಟ್ ಅರ್ಜಿ ವಿಚಾರಣೆ ವೇಳೆ ಡಿಸೆಂಬರ್ ಎರಡರಂದು ಅವರು ಭಾರತದಲ್ಲಿ ನಿರಾಶ್ರಿತರಾಗಿ ರೋಹಿಂಗ್ಯಾಗಳ ಕಾನೂನು ಸ್ಥಾನಮಾನವನ್ನ ಪ್ರಶ್ನೆ ಮಾಡಿದ್ದಾರೆ. ರೋಹಿಂಗ್ಯಾಗಳ ಬಗ್ಗೆ ಒಳನುಸುಳುಕೋರರು ಅಂತ ಹೇಳಿರೋದು ಪ್ರಧಾನಿ ಮತ್ತು ಗೃಹ ಸಚಿವರ ಭಾಷೆಯನ್ನ ಹೋಲತ್ತೆ ಅಂತ ಆರ್ಟಿಕಲ್ ಫೋರ್ಟೀನ್ ಡಾಟ್ ಕಾಮ್ನಲ್ಲಿ ಬರೆದ ಲೇಖನದಲ್ಲಿ ಅಂಶುಮಾನ್ ಚೌಧರಿ ವಿಶ್ಲೇಷಣೆ ಮಾಡಿದ್ದಾರೆ. ರೋಹಿಂಗ್ಯಾಗಳಿಗೆ ಭಾರತ ರೆಡ್ ಕಾರ್ಪೆಟ್ ಸ್ವಾಗತ ನೀಡಬೇಕಾ ಮತ್ತು ಎಲ್ಲ ಸೌಲಭ್ಯಗಳನ್ನ ನೀಡಬೇಕಾ ಅಂತ ಮುಖ್ಯ ನ್ಯಾಯಾಧೀಶರು ಕೇಳಿದ್ದಾರೆ. ಅವರ ಈ ಹೇಳಿಕೆಗಳ ಬಗ್ಗೆ ನಿವೃತ್ತ ನ್ಯಾಯಾಧೀಶರು, ಹಿರಿಯ ವಕೀಲರು ಮತ್ತು ನಾಗರಿಕ ಸಮಾಜ ಕಾರ್ಯಕರ್ತರಿಂದ ಆಕ್ರೋಶ ವ್ಯಕ್ತವಾಗಿರುವ ಬಗ್ಗೆ ಲೇಖನದಲ್ಲಿ ಚೌಧರಿ ಹೇಳಿದ್ದಾರೆ. ಸಿಜೆಐ ಅವರ ಟಿಪ್ಪಣಿ ಮೂಲ ಸಾಂವಿಧಾನಿಕ ಮೌಲ್ಯಗಳಿಗೆ ವಿರುದ್ಧವಾಗಿದೆ ಅಂತ ಟೀಕಿಸಲಾಗಿದೆ. ಕಾಣೆಯಾದ ಐವರು ನಿರಾಶ್ರಿತರು ಎಲ್ಲಿದ್ದಾರೆ ಅನ್ನೋದನ್ನ ಬಹಿರಂಗಪಡಿಸೋಕೆ ಸರ್ಕಾರಕ್ಕೆ ನಿರ್ದೇಶನ ನೀಡಬೇಕು ಅಂತ ಹಿರಿಯ ಮಾನವ ಹಕ್ಕುಗಳ ಕಾರ್ಯಕರ್ತೆ ಅರ್ಜಿದಾರರಾದ ರೀಟಾ ಮಚ್ಚಂದ ಸುಪ್ರೀಂ ಕೋರ್ಟ್ ಅನ್ನ ಕೋರಿದ್ದಾರೆ. ಆಶ್ರಯ ಮತ್ತು ಪೌರತ್ವವಿಲ್ಲದ ಕಾರಣಕ್ಕೆ ಬಲಿಪಶುಗಳಾಗಿರೋರ ಪರ ಕೆಲಸ ಮಾಡುವ ಮಾನವ ಹಕ್ಕುಗಳ ವಕೀಲೆ ಉಜ್ಜಯಿನಿ ಚಟರ್ಜಿ ಈ ರಿಟ್ ಅರ್ಜಿ ಬಗ್ಗೆ ವಾದಿಸಿದ್ರು. ಗಡಿಪಾರು ಕಾನೂನು ಪ್ರಕ್ರಿಯೆಯನ್ನ ಅನುಸರಿಸಬೇಕು ಅಂತ ಅರ್ಜಿಯಲ್ಲಿ ವಾದಿಸಲಾಗಿದೆ. ಯಾರಾದರೂ ಅಕ್ರಮವಾಗಿ ಪ್ರವೇಶ ಮಾಡಿದ್ರೆ ಅವರನ್ನ ದೇಶದಲ್ಲಿ ಇರಿಸಿಕೊಳ್ಳುವ ಜವಾಬ್ದಾರಿ ಸರ್ಕಾರಕ್ಕೆ ಇದೆಯಾ ಅಂತ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಕೇಳಿದ್ದಾರೆ. ನಮ್ಮ ದೇಶದಲ್ಲಿ ಬಡವರು ಇದ್ದಾರೆ, ಅವರು ನಮ್ಮ ದೇಶದ ನಾಗರಿಕರು, ಅವರ ಮೇಲೆ ಯಾಕೆ ಗಮನ ಹರಿಸಬಾರದು ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಹೆಬಿಯಸ್ ಕಾರ್ಪಸ್ನಲ್ಲಿ ಬಂಧನದಲ್ಲಿರುವ ಯಾವುದೇ ವ್ಯಕ್ತಿಯನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕು. ಅಲ್ಲಿ ನ್ಯಾಯಾಧೀಶರು ಕಸ್ಟಡಿ ಕಾನೂನುಬದ್ಧವಾಗಿದೆಯಾ ಅಂತ ನಿರ್ಣಯಿಸ್ತಾರೆ. ಸರ್ಕಾರ ರೋಹಿಂಗ್ಯಾಗಳನ್ನ ನಿರಾಶ್ರಿತರು ಅಂತ ಘೋಷಣೆ ಮಾಡಿಲ್ಲ ಅಂತ ಮುಖ್ಯ ನ್ಯಾಯಮೂರ್ತಿ ಹೇಳಿದ್ದಾರೆ. ನಿರಾಶ್ರಿತರಿಗೆ ಕಾನೂನುಬದ್ಧ ಸ್ಥಾನಮಾನ ಇಲ್ಲದೆ ಇದ್ರೆ, ಯಾರಾದ್ರೂ ಒಳನುಗ್ಗೋರಾಗಿದ್ರೆ ಮತ್ತು ಅವರು ಅಕ್ರಮವಾಗಿ ಪ್ರವೇಶ ಮಾಡಿದ್ರೆ ಆ ವ್ಯಕ್ತಿಯನ್ನ ಇಲ್ಲೇ ಇರಿಸ್ಕೊಳ್ಳೋಕೆ ನಮಗೆ ಬಾಧ್ಯತೆ ಇದೆಯಾ? ಉತ್ತರ ಭಾರತದಲ್ಲಿ ನಮಗೆ ಬಹಳ ಸೂಕ್ಷ್ಮ ಗಡಿ ಇದೆ. ಒಳನುಗ್ಗೋರು ಬಂದ್ರೆ ನಾವು ಅವರಿಗೆ ರೆಡ್ ಕಾರ್ಪೆಟ್ ಸ್ವಾಗತ ನೀಡ್ತೀವಾ ಅಂತ ಸಿಜೆಐ ಸೂರ್ಯಕಾಂತ್ ಪ್ರಶ್ನೆ ಮಾಡಿದ್ದಾರೆ. ಬಂಧಿತರನ್ನ ಶೀಘ್ರವೇ ಬಿಡುಗಡೆ ಮಾಡುವುದಾಗಿ ಭರವಸೆ ನೀಡಿದ್ದ ಪೊಲೀಸರು ಆ ಮಾತನ್ನ ಉಳಿಸಿಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ. ಇಬ್ಬರು ಮಹಿಳೆಯರು ಸೇರಿದಂತೆ ಐವರು ನಿರಾಶ್ರಿತರ ಪತ್ತೆ ಇನ್ನೂ ಸಾಧ್ಯವಾಗಿಲ್ಲ. ಮೋದಿ ಸರ್ಕಾರ ಮೇ ತಿಂಗಳಲ್ಲಿ ಬಂಗಾಳಕೊಲ್ಲಿಯಲ್ಲಿ ನಲವತ್ತು ರೋಹಿಂಗ್ಯಾಗಳ ಗುಂಪನ್ನ ಕೈಬಿಟ್ಟಿದ್ದಾಗಿ ವರದಿಯಾಗಿತ್ತು. ಕಠಿಣ ನಿರಾಶ್ರಿತರ ಸ್ಥಾನಮಾನ ನಿರ್ಣಯ ಪ್ರಕ್ರಿಯೆ ನಂತರ ನೀಡಲಾದ ವಿಶ್ವಸಂಸ್ಥೆಯ ನಿರಾಶ್ರಿತರ ಹೈ ಕಮಿಷನರ್ ಕಾರ್ಡ್ಗಳನ್ನ ಈ ಐವರು ಹೊಂದಿದ್ದಾರೆ ಅಂತ ಅರ್ಜಿಯಲ್ಲಿ ಉಲ್ಲೇಖಿಸಲಾಗಿದೆ. ನ್ಯಾಯಮೂರ್ತಿ ಕಾಂತ್ ನೇತೃತ್ವದ ಇಬ್ಬರು ನ್ಯಾಯಾಧೀಶರ ವಿಭಾಗೀಯ ಪೀಠ ಈ ನಿರ್ಣಾಯಕ ಸಂಗತಿಗಳನ್ನ ನಿರ್ಲಕ್ಷಿಸ್ತಾ ಇದೆ. ಮಾತ್ರವಲ್ಲ, ನಿರಾಶ್ರಿತರನ್ನ ಭಾರತೀಯ ಪ್ರವೇಶದಿಂದ ಕಾನೂನು ಬಾಹಿರವಾಗಿ ಹೊರಹಾಕುವುದನ್ನ ಮೌನವಾಗಿ ಸಮರ್ಥಿಸತ್ತೆ ಅಂತ ಚೌಧರಿ ಬರೆದಿದ್ದಾರೆ.
ನಿರಾಶ್ರಿತರ ಕಾನೂನು ಸ್ಥಿತಿಯ ಮೇಲೆ ಕೇಂದ್ರೀಕರಿಸುವ ಮೂಲಕ ಸುಪ್ರೀಂ ಕೋರ್ಟ್ ಪೀಠ ರಿಟ್ ಅರ್ಜಿಯ ಉದ್ದೇಶದಿಂದ, ಅಂದ್ರೆ ಕಸ್ಟಡಿಯಿಂದ ಕಾಣೆಯಾಗಿರುವ ವಿಷಯವನ್ನೇ ಸಂಪೂರ್ಣವಾಗಿ ಕಡೆಗಣಿಸಿದೆ ಅಂತ ಅವರು ಹೇಳಿದ್ದಾರೆ. ಹೀಗೆ ಮಾಡುವ ಮೂಲಕ ಬಂಧನ ಮತ್ತು ಅಪಹರಣದ ನಡುವಿನ ವ್ಯತ್ಯಾಸವೇ ಇಲ್ಲವಾಗಿದೆ. ಹಾಗೆ ಗಡಿಪಾರು ಮತ್ತು ಬಲವಂತದ ಗಡಿಪಾರು ನಡುವಿನ ಗೆರೆಯೂ ಮಸುಕುಕೊಳ್ಳುತ್ತೆ ಅಂತ ಚೌಧರಿ ವಿಶ್ಲೇಷಿಸಿದ್ದಾರೆ. ತಾಯ್ನಾಡು ಮ್ಯಾನ್ಮಾರ್ ಸೇರಿದಂತೆ ಯಾವುದೇ ದೇಶದಲ್ಲಿ ಕಾನೂನುಬದ್ಧ ಸುರಕ್ಷತೆಗಳನ್ನ ಹೊಂದಿರದ ಐದು ದೇಶರಹಿತ ವ್ಯಕ್ತಿಗಳ ಹಕ್ಕುಗಳಿಗಿಂತ ಸರ್ವಶಕ್ತ ಸರ್ಕಾರದ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡುವ ಹಕ್ಕುಗಳ ಬಗ್ಗೆ ಕೋರ್ಟ್ ಹೆಚ್ಚು ಕಾಳಜಿ ವಹಿಸತ್ತೆ ಅಂತ ತೋರತ್ತೆ ಅಂತ ಅವರು ಬರೆದಿದ್ದಾರೆ. ಸರ್ಕಾರದ ಸಾರ್ವಭೌಮ ಹಕ್ಕುಗಳ ಬಗ್ಗೆ ಹೇಳುವಾಗಲೂ ಸುಪ್ರೀಂ ಕೋರ್ಟ್ಗೆ ಸರಿಯಾದ ಪ್ರಕ್ರಿಯೆಯನ್ನ ಒತ್ತಿ ಹೇಳುವ ಜವಾಬ್ದಾರಿ ಇದೆ ಅಂತ ಅವರು ಪ್ರತಿಪಾದಿಸಿದ್ದಾರೆ. ಇದೇ ಅರ್ಜಿಯ ಹಿಂದಿನ ವಿಚಾರಣೆ ಸಂದರ್ಭದಲ್ಲಿ ದೆಹಲಿ ಹೈಕೋರ್ಟ್ಗೆ ಸಲ್ಲಿಸಿದ ಸ್ಥಿತಿ ವರದಿಯಲ್ಲಿ ಕೇಂದ್ರ ಸರ್ಕಾರ ನಲವತ್ತು ರೋಹಿಂಗ್ಯಾ ನಿರಾಶ್ರಿತರನ್ನ ಮ್ಯಾನ್ಮಾರ್ಗೆ ವಾಪಸ್ ಕಳಿಸಿರೋದಾಗಿ ಒಪ್ಕೊಂಡಿದೆ. ಆದರೂ ಔಪಚಾರಿಕ ಗಡಿಪಾರು ಪ್ರಕ್ರಿಯೆಯನ್ನ ಅನುಸರಿಸಲಾಗಿದೆಯಾ ಅನ್ನೋದಕ್ಕೆ ಯಾವುದೇ ಪುರಾವೆಗಳನ್ನ ಅದು ಒದಗಿಸಲಿಲ್ಲ. ಅದು ಯಾವುದೇ ಅಧಿಕೃತ ಗಡಿಪಾರು ಆದೇಶವನ್ನ ಮಂಡಿಸಲಿಲ್ಲ. ಮೇ ಎರಡರಂದು ಪ್ರಕಟವಾದ ಗೃಹ ಸಚಿವಾಲಯದ ಜ್ಞಾಪಕ ಪತ್ರವನ್ನ ಉಲ್ಲೇಖಿಸಿದೆ. ಅದರ ಪ್ರಕಾರ ಅಧಿಕಾರಿಗಳಿಗೆ ವಿದೇಶಿಯರನ್ನ ಬಂಧಿಸಲು ಮತ್ತು ಗಡಿಪಾರು ಮಾಡಲು ಪೂರ್ಣ ಅಧಿಕಾರ ನೀಡಲಾಗಿದೆ. ವಾಸ್ತವವಾಗಿ ವಲಸೆ ಬ್ಯೂರೋ ಗಡಿಪಾರು ದಾಖಲೆಗಳನ್ನ ಸಾರ್ವಜನಿಕಗೊಳಿಸುತ್ತೆ ಮತ್ತು ಗಡಿ ಪಡೆಗಳು ಗಡಿಪಾರುಗಳ ವರದಿಗಳನ್ನ ಒದಗಿಸುತ್ತೆ ಅಂತ ಜ್ಞಾಪಕ ಪತ್ರದಲ್ಲಿ ಷರತ್ತಿರತ್ತೆ. ಈ ಪ್ರಕರಣದಲ್ಲಿ ಇವೆರಡೂ ಸಂಭವಿಸಿಲ್ಲ ಅಂತ ತೋರತ್ತೆ ಅನ್ನೋದನ್ನ ಚೌಧರಿ ವಿವರಿಸಿದ್ದಾರೆ. ವಾಸ್ತವವಾಗಿ ದೆಹಲಿ ಹೈಕೋರ್ಟ್ಗೆ ಸರ್ಕಾರ ಸಲ್ಲಿಸಿದ ಸ್ಥಿತಿಗತಿ ವರದಿ ಇತರ ಇಬ್ಬರು ರೋಹಿಂಗ್ಯಾ ನಿರಾಶ್ರಿತರ ಕುರಿತಾದ ಎರಡ್ ಸಾವಿರದ ಇಪ್ಪತ್ತೊಂದರ ಸುಪ್ರೀಂ ಕೋರ್ಟ್ ಆದೇಶವನ್ನ ಉಲ್ಲೇಖಿಸಿದೆ. ಅದು ನಿರಾಶ್ರಿತರನ್ನ ಗಡಿಪಾರು ಮಾಡುವಾಗ ಸರ್ಕಾರ ಸೂಕ್ತ ಪ್ರಕ್ರಿಯೆ ಅನುಸರಿಸಬೇಕು ಅಂತ ಹೇಳುತ್ತೆ. ಕಾನೂನಿನ ಮುಂದೆ ಸಮಾನತೆ ಸೇರಿದಂತೆ ಮೂಲಭೂತ ಹಕ್ಕುಗಳ ಜಾಗರೂಕ ರಕ್ಷಕನಾಗಿ ಕಾರ್ಯಾಂಗ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದಾಗ್ಲೆಲ್ಲ ನ್ಯಾಯಾಲಯ ಹೊಣೆಗಾರಿಕೆ ನಿರ್ಧರಿಸಲು ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಅನಿಯಂತ್ರಿತ ಕಾರ್ಯಕಾರಿ ಜ್ಞಾಪಕ ಪತ್ರಗಳು, ಅಸ್ಪಷ್ಟ ವಲಸೆ ನಿಯಮಗಳು ಮತ್ತು ತಪ್ಪಾಗಿ ಪ್ರತಿನಿಧಿಸಲಾದ ನ್ಯಾಯಾಲಯದ ತೀರ್ಪುಗಳ ಅಪಾರದರ್ಶಕ ಪರದೆಯ ಹಿಂದೆ ಅಡಗಿಕೊಳ್ಳೋಕೆ ಸರ್ಕಾರಕ್ಕೆ ಸಾಕಷ್ಟು ಅವಕಾಶ ನೀಡಿದೆ ಅಂತ ಅವರು ಬರೀತಾರೆ. ಅರ್ಜಿದಾರರು ವಾದಿಸಿದಂತೆ ಭಾರತೀಯ ಪ್ರದೇಶದಿಂದ ವ್ಯಕ್ತಿಗಳನ್ನ ರಹಸ್ಯವಾಗಿ ತೆಗೆದುಹಾಕೋದು ಪರಿಣಾಮಕಾರಿಯಾಗಿ ಕಾನೂನುಬದ್ಧ ಗಡಿಪಾರು ಮಾಡುವ ಬದಲು ಕಳ್ಳ ಸಾಗಣೆಗೆ ಸಮನಾಗಿರುತ್ತೆ. ಸರಿಯಾದ ಕಾರ್ಯನಿರ್ವಾಹಕ ಮೇಲ್ವಿಚಾರಣೆ ಅಥವಾ ಕಾನೂನು ಮೇಲ್ವಿಚಾರಣೆ ಇಲ್ಲದೆ ಗಡಿಪಾರಾಗೋರು ವ್ಯಾಪಕ ಮಟ್ಟದ ಅಪಾಯಗಳಿಗೆ ತುತ್ತಾಗುವ ಸಾಧ್ಯತೆ ಇರುತ್ತೆ. ಮೇ ತಿಂಗಳಲ್ಲಿ ಭಾರತ ಮ್ಯಾನ್ಮಾರ್ನ ಆಗ್ನೇಯ ಕರಾವಳಿಯ ಬಳಿ ಸಮುದ್ರದಲ್ಲಿ ಇಳಿಸಿದ ನಲವತ್ತು ಜನರು ಅಂತಿಮವಾಗಿ ಬಾಹೂಟ್ ಆರ್ಮಿ ಅಂತ ಕರೆಯಲ್ಪಡುವ ಮಿಲಿಟರಿ ವಿರೋಧಿ ಸಶಸ್ತ್ರ ಗುಂಪಿನ ರಕ್ಷಣಾತ್ಮಕ ಕಸ್ಟಡಿಗೆ ಸಿಲುಕಿದ್ದಾರೆ ಅಂತ ಮಾಧ್ಯಮ ವರದಿಗಳು ಹೇಳಿವೆ. ಈಗ ಅವರ ನಿಖರ ಸ್ಥಿತಿ ಸ್ಪಷ್ಟವಾಗಿಲ್ಲ. ರೋಹಿಂಗ್ಯಾ ನಿರಾಶ್ರಿತರ ಮೇಲೆ ದುರುದ್ದೇಶಪೂರಿತ ಆರೋಪ ಹೊರಿಸುವ ಮೂಲಕ ನ್ಯಾಯಾಲಯ ಮ್ಯಾನ್ಮಾರ್ನಲ್ಲಿ ಮಾತ್ರವಲ್ಲದೆ ಏಷ್ಯಾದಾದ್ಯಂತ ತೀವ್ರ ಅಮಾನವೀಯತೆ, ವಂಚನೆ ಮತ್ತು ತಿರಸ್ಕಾರ ಎದುರಿಸುತ್ತಿರುವ ಸಮುದಾಯವನ್ನ ಮತ್ತಷ್ಟು ಅಮಾನವೀಯಗೊಳಿಸುತ್ತೆ ಅಂತ ಚೌಧರಿ ವಿಶ್ಲೇಷಿಸಿದ್ದಾರೆ. ಅಂತಹ ದುರದೃಷ್ಟಕರ ಜನರ ಗುಂಪನ್ನ ಒಳನುಸುಳುಕೋರರು ಅಂತ ಕರಿಬಹುದಾ? ಈ ರೀತಿಯ ಪ್ರಸ್ತಾಪಗಳು ಭಾರತದಲ್ಲಿ ಮುಸ್ಲಿಂ ವಲಸಿಗರು ಮತ್ತು ನಿರಾಶ್ರಿತರ ವಿರುದ್ಧ ಬಲಪಂಥೀಯರ ದ್ವೇಷದಂತೆ ಕಾಣುವುದಿಲ್ವಾ ಅನ್ನೋ ಪ್ರಶ್ನೆಯನ್ನ ಅವರು ಎತ್ತಿದ್ದಾರೆ. ಎರಡ್ ಸಾವಿರದ ಹದಿನಾರು ಹದಿನೇಳರ ಅವಧಿಯಲ್ಲಿ ವಿಶೇಷವಾಗಿ ಮ್ಯಾನ್ಮಾರ್ ಮಿಲಿಟರಿ ತಿಂಗಳುಗಟ್ಟಲೆ ಕ್ರೂರ ಹಿಂಸಾಚಾರ ನಡೆಸಿದ ನಂತರ ಎಂಟು ಲಕ್ಷಕ್ಕೂ ಹೆಚ್ಚು ರೋಹಿಂಗ್ಯಾಗಳು ಬಾಂಗ್ಲಾದೇಶಕ್ಕೆ ಪಲಾಯನ ಮಾಡಿದ್ರು. ಯಾವುದೇ ನೈತಿಕ, ರಾಜಕೀಯ ಅಥವಾ ಕಾನೂನು ಮಾನದಂಡಗಳ ಪ್ರಕಾರ ಅಂತಹ ಕ್ರೂರ ಹಿಂಸಾಚಾರಕ್ಕೆ ಒಳಗಾದ ಜನರನ್ನ ಒಳನುಸುಳುಕೋರರು ಅಂತ ಕರಿಬಾರ್ದು ಅಂತ ಅವರು ಬರೀತಾರೆ. ಸುರಕ್ಷಿತ ತೀರಗಳಿಗೆ ಪಲಾಯನ ಮಾಡುವಾಗ್ಲೂ ಅವರಲ್ಲಿ ಅನೇಕರು ಸಮುದ್ರದಲ್ಲಿ ಸಾವನ್ನಪ್ಪಿದ್ದಾರೆ. ಕಳೆದ ತಿಂಗಳಷ್ಟೇ ಮಲೇಷ್ಯಾದ ಕರಾವಳಿಯಲ್ಲಿ ದೋಣಿ ಮಗುಚಿ ಕನಿಷ್ಠ ಇಪ್ಪತ್ತೊಂಬತ್ತು ರೋಹಿಂಗ್ಯಾಗಳು ಸಾವನ್ನಪ್ಪಿದ್ದಾರೆ. ಸುಪ್ರೀಂ ಕೋರ್ಟ್ ಹೊರಗಿನ ನಿರಾಶ್ರಿತರಿಗಿಂತ ಭಾರತದೊಳಗಿನ ಬಡವರಿಗೆ ಕಾಳಜಿ ವಹಿಸುವ ಅಗತ್ಯವನ್ನು ಒತ್ತಿ ಹೇಳುವ ಮೂಲಕ ಅರ್ಜಿಯನ್ನ ವಿರೋಧಿಸಿದೆ. ಅಂತಹ ವಾದಗಳನ್ನ ಭಾರತದ ಸುಪ್ರೀಂ ಕೋರ್ಟ್ ಮಾಡ್ತಿರುವಂತೆ ಕಾಣದೆ ಬಹುಶಃ ಪಕ್ಷಪಾತದ ರಾಜಕೀಯವಾಗಿ ಕಾಣ್ತಿದೆ. ಐವರು ದುರದೃಷ್ಟಕರ ನಿರಾಶ್ರಿತರು ದೇಶದಲ್ಲಿ ಬಡತನ ನಿವಾರಿಸುವ ಸರ್ಕಾರದ ಸಾಮರ್ಥ್ಯಕ್ಕೆ ಹೇಗೆ ಅಡ್ಡಿಯಾಗಬಹುದು ಅಂತ ಆಶ್ಚರ್ಯವಾಗತ್ತೆ ಅಂತ ಚೌಧರಿ ಹೇಳಿದ್ದಾರೆ. ಅನೇಕ ರೋಹಿಂಗ್ಯಾ ನಿರಾಶ್ರಿತರು ಕಾಣೆಯಾದ ಐದು ಮಂದಿ ಕೂಡ ಕಠಿಣ ಪರಿಶೀಲನಾ ಮಾನದಂಡಗಳೊಂದಿಗೆ ವಿಶ್ವಸಂಸ್ಥೆಯಲ್ಲಿ ನೀಡಲಾದ ನಿರಾಶ್ರಿತರ ಗುರುತಿನ ಚೀಟಿಗಳನ್ನು ಹೊಂದಿದ್ದಾರೆ ಎಂಬ ಅಂಶವನ್ನ ನಿರ್ಲಕ್ಷ್ಯ ಮಾಡಬಾರದು ಅಂತ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ ದುರ್ಬಲ ನಿರಾಶ್ರಿತರ ಜೀವನದ ವಿಷಯಗಳನ್ನ ರಾಜಕೀಯ ಭಾಷಣದಂತಲ್ಲದೆ ಸಹಾನುಭೂತಿಯಿಂದ ನಿರ್ಣಯಿಸುತ್ತೆ ಅಂತ ನಿರೀಕ್ಷಿಸಬಹುದು. ಆದರೂ ಇತ್ತೀಚಿನ ವರ್ಷಗಳಲ್ಲಿ ನ್ಯಾಯಾಲಯ ತನ್ನ ಮಾನವೀಯ ಹಕ್ಕು ಆಧಾರಿತ ಆದೇಶ ಬಿಟ್ಟು ಯೋಚಿಸುತ್ತಿರುವಂತೆ ತೋರ್ತಿದೆ ಅಂತ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ ಈಗ ಕಸ್ಟಡಿ ಕಣ್ಮರೆಗೆ ಸಂಬಂಧಿಸಿದ ವಿಷಯದ ಗಂಭೀರತೆ ತಗ್ಗುವಂತೆ ಮಾಡಿರುವ ಹಾಗೆ ಕಾಣ್ತಿರೋದ್ರಿಂದ ಇದು ಅಪಾಯಕಾರಿ ಅಂತ ಅನ್ಸುತ್ತೆ ಅಂತ ಚೌಧರಿ ಬರೆದಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.